ಈ ಫಿಲ್ಮ್ಗೆ ನಾನು ಸಿಕ್ಸ್ ಪ್ಯಾಕ್ ಕಳ್ಕೊಂಡೆ. ಚಾಲೆಂಜರ್ದು ಇವಾಗ ಟೀನೇಜರ್ಸ್ ಹೆಂಗೆ ತಗೋತಾರೆ? ಚಿತ್ರರಂಗದ ಇತಿಹಾಸದಲ್ಲಿ ಈ ಕಾನ್ಸೆಪ್ಟ್ ಬಗ್ಗೆ ಬರ್ತಾ ಇರೋದು ಯಾವುದೂ ಇಲ್ಲ. ಬಿಳಿ ಚುಕ್ಕಿ ಹಳ್ಳಿ ಹಕ್ಕಿ ಬಯಸದೆ ಬಂದ ಭಾಗ್ಯ ಥರ ಅದು ನಮಗೆ.
ಹ್ಮ್ ಹ್ಮ್.
puneet rajkumar ಸರೇ ಕಾರಣ ಇದಕ್ಕೆ. ಪುನೀತ್ ಸರ್ ಇನ್ನೊಂದು ಮಾತು ಹೇಳಿದ್ರು, ಎರಡು ಮಾತು, ಅದು ಇನ್ನೂ ಕಿವಿನಲ್ಲಿದೆ, ಅದೇ ಇವತ್ತು ಇಲ್ಲಿವರೆಗೂ ನಮ್ಮನ್ನ ತಂದು ನಿಲ್ಲಿಸಿರೋದು. ವಿಶ್ ಕಮ್ ಟ್ರೂ ಅಷ್ಟೇ.
E Maaye entertainment ಚಾನೆಲ್ಗೆ ಸ್ವಾಗತ. ನಾನು ಸಮೀಕ್ಷಾ ಶಿರ್ಲಾಲು. ಬಿಳಿ ಚುಕ್ಕಿ ಹಳ್ಳಿ ಹಕ್ಕಿ ಅನ್ನುವಂಥ ಸೂಪರ್ ಆಗಿರುವಂತಹ ಫಿಲ್ಮನ್ನು ನಿರ್ದೇಶನ ಮಾಡಿರುವಂತಹ, ನಟನೆ ಮಾಡಿರುವಂತಹ ಮಹೇಶ್ ಗೌಡ್ರು ನಮ್ಮ ಜೊತೆಗಿದ್ದಾರೆ. ಗೌಡ್ರ ಜೊತೆ ಮಾತಾಡೋಣ. ಸರ್ ನಮಸ್ತೆ.
ನಮಸ್ತೆ ಮಾ, ಹೇಗಿದ್ದೀರಾ?
ನಾವು ಸೂಪರ್, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಮಾ, ಚೆನ್ನಾಗಿದೆ.
ಇದು ಬಿಳಿ ಚುಕ್ಕಿ ಕಾನ್ಸೆಪ್ಟ್ ಹೇಗೆ ಹುಟ್ಕೊಳ್ತು?
ಬಿಳಿ ಚುಕ್ಕಿ ಹಳ್ಳಿ ಹಕ್ಕಿ ಅನ್ನೋ ಕಾನ್ಸೆಪ್ಟು ಹುಟ್ಕೊಂಡಿದ್ದು ಬಯಸದೆ ಬಂದ ಭಾಗ್ಯ ಥರ ಅದು ನಮಗೆ.
ಹ್ಮ್ ಹ್ಮ್
ಯಾಕೆಂದರೆ puneet rajkumar ಸರೇ ಕಾರಣ ಇದಕ್ಕೆ.
ಹ್ಮ್
ಯಾವುದೊಂದು ಬೇರೆ ಒಂದು ಪ್ರಾಜೆಕ್ಟ್ ಬಗ್ಗೆ ಅವ್ರನ್ನ ಭೇಟಿ ಮಾಡೋಕ್ಕೆ ಹೋಗಿದ್ದಾಗ ನನ್ನ ಮೈ ಮೇಲಿದ್ದಂಥ ಈ ಒಂದು ಬಿಳಿ ಚುಕ್ಕಿಗಳನ್ನ ಗಮನಿಸಿ ಅವರು ಇದು ಭಾಳ ಕುತೂಹಲದಿಂದ ಕೇಳಿದ್ರು, ಏನಿದು ಅಂತ.
ಹ್ಮ್ ಹ್ಮ್ ಹ್ಮ್
ನಾನು ಕೇಳ್ತಾ ಇದ್ದಾರಲ್ಲ, of course one of my favourite big star ಕೇಳ್ತಾ ಇದ್ದಾರೆ ಅಂತ ನಾನು ಭಾಳ ಪ್ರೀತಿಯಿಂದ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿದೆ, ಇದು ಹಿಂಗೆ ಹಿಂಗೆ ಅಂತ.
ಹ್ಮ್ ಹ್ಮ್ ಹ್ಮ್
ಬಟ್ ಅದೇನಾಯ್ತೋ ಗೊತ್ತಿಲ್ಲ, ಸಮ್ ಮ್ಯಾಜಿಕ್ ಹ್ಯಾಪೆಂಡ್. ಅವರು ಏ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, this should become a film ಅಂತ ಹೇಳ್ಬಿಟ್ಟು ಅವ್ರು ನೆಟ್ಟಂಥ ಬೀಜ ಇದು. ಸೊ ಇಲ್ಲಿಂದ ಶುರುವಾದಂಥ ಕಾನ್ಸೆಪ್ಟು ಬಿಟ್ಕೊಡ್ಬಾರ್ದು ಅಂತ ಇವತ್ತು ಇಲ್ಲಿವರೆಗೂ ಬಂದು ನಿಂತಿದ್ದೀವಿ.
ಹ್ಮ್. ಎಸ್, ನಿರ್ದೇಶನದಿಂದ ನಟನೆಗೆ ಪಾದಾರ್ಪಣೆ. ಇದೀಗ ನೀವು ಯೋಚನೆ ಮಾಡಿದ್ರೆ ನಾನು ನಟನೆ ಮಾಡಬೇಕು ಅಂತ, ಅಥವಾ ಈ ಕಾನ್ಸೆಪ್ಟಿಗೆ ನೀವು ಸೂಟ್ ಆಗ್ತೀನಿ ಅಂತಾನೆ ಈ ಒಂದು ಆ, ನಟನೆ ಮಾಡೋದಕ್ಕೆ ಒಪ್ಕೊಂಡ್ರ?
ಇಲ್ಲ ಇಲ್ಲ, ನಾನು ಆ್ಯಕ್ಟಿಂಗ್ ಮಾಡೋಕೆ ದೂರ ದೂರಕ್ಕೂ ಅಂದರೆ ಈ ಸಿನಿಮಾಗೆ ಇಷ್ಟ ಇರಲಿಲ್ಲ. ಮಹಿರಾನಲ್ಲಿ ಮಾಡಿದ್ದೀನಿ, ಚಿಕ್ಕ ಶಾರ್ಟ್ ಫಿಲ್ಮ್ಸ್ ಮಾಡಿದ್ದೀನಿ, ಅವಾರ್ಡ್ಸ್ಗಳೆಲ್ಲ ಬಂದಿದ್ದಾವೆ ನನಗೆ.
ಹ್ಮ್ ಹ್ಮ್ ಹ್ಮ್
ಬಟ್ ನಾಯಕ ನಟನಾಗಿ ಫುಲ್ ಫ್ಲೆಜಾಗಿ ಆ್ಯಕ್ಟ್ ಮಾಡ್ತೀನಿ ಅಂತೆಲ್ಲ ನನಗೆ ಅದು ಆಸೆ ಇರಲಿಲ್ಲ.
ಹ್ಮ್
ಅದು ಪುನೀತ್ ಸರ್ ಇನ್ನೊಂದು ಮಾತು ಹೇಳಿದ್ರು, ಎರಡು ಮಾತು, ಅದು ಇನ್ನೂ ಕಿವಿನಲ್ಲಿದೆ, ಅದೇ ಇವತ್ತು ಇಲ್ಲಿವರೆಗೂ ನಮ್ಮನ್ನು ತಂದು ನಿಲ್ಲಿಸಿರೋದು.
ಹ್ಮ್ ಹ್ಮ್
ಒಂದು, ಚಿತ್ರರಂಗದ ಇತಿಹಾಸದಲ್ಲಿ ಈ ಕಾನ್ಸೆಪ್ಟ್ ಬಗ್ಗೆ ಬರ್ತಾ ಇರೋದು ಯಾವುದೂ ಇಲ್ಲ, ಸೊ ನಮ್ಮದು ಬರ್ತಾ ಇದೆ, ಕನ್ನಡದಲ್ಲಿ ಬರಬೇಕು ಅನ್ನೋ ಆಸೆ.
ಹ್ಮ್ ಹ್ಮ್
ಎರಡನೇದು ಅವ್ರು ಏನು ಹೇಳಿದ್ರು ನೋಡಿ, ಯಾರಾದರೂ ಒಬ್ಬರು ಬೇರೆ ಪಾತ್ರಗಳನ್ನ ಮಾಡ್ತಾರೆ, ಕಾಲು ಇಲ್ಲದೆ ಇರೋರು, ಕಣ್ಣು ಇಲ್ಲದೆ ಇರೋರು, ಅದಕ್ಕೆ ಆಪ್ಷನ್ಸ್ ಇಲ್ಲ.
ಹ್ಮ್ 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 ಹ್ಮ್
ಆದರೆ ಇದಕ್ಕೆ ಆಪ್ಷನ್ಸ್ ಇದೆ, ಇದಕ್ಕೆ ಯಾರು ಬಿಗ್ ಸ್ಟಾರ್ ಸೂಟ್ ಆಗಲ್ಲ, ಯಾರೋ ಒಬ್ಬರು ಮೇಕಪ್ ಹಾಕೊಂಡು ಮಾಡಿದ್ರೆ ಅದು ಜನಕ್ಕೆ ಕನೆಕ್ಟೇ ಆಗಲ್ಲ.
ಹ್ಮ್
ಇದು ನೀವು ಅನುಭವಿಸ್ತೀರಾ ಅಂತ ಒಂದು ಸುಂದರವಾದ ಕವಿತೆ ಇದು. ಸೊ ನೀವು ಇದನ್ನು ನೀವು ಮಾಡ್ಬೇಕು ಆ್ಯಕ್ಟ್ ಅಂದಾಗ ನಾನು ಬೆವ್ತೋಗಿದ್ದೆ ಅವಾಗ.
ಹ್ಮ್.
ಅಲ್ಲಿ ಬಿಡಿ, ಅದರ ಆ ವಿಷಯ ಬೇರೆ. ಅಲ್ಲಿ ಏನು ಹೇಳ್ತಾ ಇದ್ದಾರೆ ಇವರು, ನಾನು ಏನಕ್ಕೆ ಬಂದೆ, ಇವ್ರು ಏನು ಹೇಳ್ತಾ ಇದ್ದಾರೆ.
ಇಲ್ಲ ಇಲ್ಲ, ಅಂದ್ರೆ ನ- ಆ, ಗೊತ್ತಾಯ್ತು ನಿಮ್ಮ ಆ ಸಿಚುವೇಶನ್ ಏನಿತ್ತು ಆ ಪಾತ್ರ.
ಹೌದೌದು, ನಾನು ನನಗೆ ಯಾಕೆ ಅವ್ರು ಹೇಳ್ತಾ ಇದ್ದಾರೆ ಏನು, ಬಟ್ ಅವ್ರ ಅವ್ರ ಮೇಲಿರೋಂಥ ಗೌರವಕ್ಕೋಸ್ಕರ ಸರ್ ನೋಡೋಣ ಅಂತ ಹೇಳಿ ಬಂದು ಹೇಳಿದಾಗ ಆವಾಗ ಆ್ಯಕ್ಟಿಂಗ್ ಮಾಡಬೇಕು ಅಂತ ಹೇಳಿ ಆಮೇಲೆ ಡಿಸೈಡ್ ಮಾಡ್ಕೊಂಡಿದ್ದೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್. ಎಸ್, ಈಗ ನನಗೆ ಟ್ರೇಲರ್ ನೋಡುವಾಗ ತುಂಬಾನೇ ಇಷ್ಟ ಆಯಿತು. ಬಟ್ ಒಂದು ಮನಸ್ಸಿಗೆ ಕಾಡೋ ಪ್ರಶ್ನೆ, ಮೇ ಬಿ ಸಿಂಪತಿ ಕ್ರಿಯೇಟ್ ಆಗುತ್ತಾ? ಸಿಂಪತಿಗೋಸ್ಕರ ಈ ಫಿಲ್ಮ್ ಸಿಂಪತಿ ಮುಂದಿಟ್ಕೊಂಡು ಈ ಫಿಲ್ಮ್ ಬರುತ್ತಾ ಅಥವಾ ಗೆಲ್ಲುತ್ತಾ, ಅಥವಾ ಅದು ಬಿಟ್ಟು ಅದು ಹೊರತಾಗಿ ಕತೆ ಗೆಲ್ಲುತ್ತಾ?
ಕತೆ ಸಿನಿಮಾ ಎರಡೂ ಗೆಲ್ಲುತ್ತೆ.
ಹ್ಮ್
ಸಿಂಪತಿ ಗೆಲ್ಲುತ್ತೋ ಇಲ್ವೋ ಅದನ್ನು ನಾನು ಭರವಸೆ ಕೊಡೋಕ್ಕಾಗಲ್ಲ. ಯಾಕೆಂದರೆ ಪ್ರತಿಯೊಬ್ಬರ ಮನಸ್ಸಲ್ಲಿರೋ ಸಿಂಪತಿಗಳು ಬೇರೆ ಬೇರೆ, ನಿಮ್ಮ ನೋವು ಬೇರೆ, ಅವ್ರ ನೋವು ಬೇರೆ, ನನ್ನ ನೋವು ಬೇರೆ.
ಹ್ಮ್ ಹ್ಮ್
ಅದಕ್ಕೆ ಇಲ್ಲಿ ಒಳ್ಳೆ ಪಾತ್ರಗಳನ್ನ ಸೃಷ್ಟಿ ಮಾಡಿದ್ದೀನಿ. ಇವಾಗ ಕಾಜಲ್ ಅವ್ರ ಪಾತ್ರ ಇರೋದು ಕವಿತಾ ಆಗಿ, ಅವ್ರ ತಂದೆ ತಾಯಿ ವೀಣಾ ಸುಂದರ್ ಘಟಾನ್ಘಟಿಗಳಿಬ್ಬರು ನಟರು, ರವಿ ಭಟ್ ಸರ್ ಅವರು, ಇಲ್ಲಿ ಈ ಕಡೆ ಜಹಾಂಗೀರ್ ಅವರು.
ಹ್ಮ್ ಹೌದು. ಹ್ಮ್
ಸೊ ಈ ಎಲ್ಲ ಪಾತ್ರ ನಿಮ್ಮನೇಲಿರೋ ಒಂದೊಂದು ಪಾತ್ರಗಳನ್ನ ಹೇಳುತ್ತೆ. ನನಗೆ ಈ ಥರ ತಂದೆ ಇರಬಾರ್ದಾಗಿತ್ತ, ನನಗೆ ಈ ಥರ ಗಂಡ ಇರಬಾರ್ದಾಯ್ತಾ, ಅಣ್ಣ ಇರಬಾರ್ದಾಯ್ತಾ, ಪ್ರೇಯಸ ಇರಬಾರ್ದಾಯ್ತಾ, ಅಯ್ಯೋ ನಾನು ಈ ಥರ ಪ್ರೀತಿ ಮಾಡಬೇಕು, ಎಷ್ಟು ಇಂಪ್ರಾಕ್ಟಿಕಲ್ ಆಗಿಬಿಟ್ಟಿದೆ ಇವಾಗ ಪ್ರೀತಿ.
ಹ್ಮ್ ಹ್ಮ್
ಇವರು ಅದಕ್ಕೆ ನಮ್ಮ ನೋಡಿ ಅನ್ಟಚ್ಡ್ ರೊಮ್ಯಾನ್ಸ್ ಅನ್ಸ್ಪೋಕನ್ ಕಾನ್ಸೆಪ್ಟ್ ಅಂತ ಇರೋದು.
ಎಸ್ ಎಸ್
ಪ್ರೀತಿ ಮಾಡೋಕ್ಕೆ ನಿಮಗೆ ದೈಹಿಕ ದೈಹಿಕವಾಗಿ ಯಾರನ್ನೊಬ್ಬರನ್ನ ಮುಟ್ಟೋದು ಬೇಕಾಗಿಲ್ಲ, ನೀವು ಪ್ರೀತಿ ಮಾಡೋರ್ನ ಕಣ್ಣಲ್ಲಿ ನೋಡಿದ್ರೆ ನಾಚ್ಕೋತಾರೆ ಜಾಸ್ತಿ.
ಹ್ಮ್ ಹ್ಮ್ ಹ್ಮ್
ಈ ಪ್ರೀತಿ ಕಾಣಿಸುತ್ತೆ ಸಿನಿಮಾನಲ್ಲಿ. I think so ಯಂಗ್ಸ್ಟರ್ಸಿಂದ, ಕಾಲೇಜ್ ಸ್ಟೂಡೆಂಟ್ಸಿಂದ, ಈವನ್ ದಾಂಪತ್ಯ ಜೀವನದಲ್ಲಿ ಇರೋರು ಕೂಡ ಅರೆ ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ, ಸಚ್ ಎ ಕ್ಯೂಟ್ ಕಪಲ್ ಕ್ಯಾರೆಕ್ಟರ್ಗಳು.
ಹ್ಮ್
ಶಿವ ಮತ್ತು ಕವಿತಾ ಹಂಗೆ ಕನೆಕ್ಟ್ ಆಗಬೇಕು, ಆ ಥರ ಕನೆಕ್ಟ್ ಆಗುತ್ತೆ, ಅಲ್ಲಿ ಗೆಲ್ಲುತ್ತೆ ಸಿನಿಮಾ.
ಎಸ್ ಎಸ್ ಹ್ಮ್ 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 ಹ್ಮ್
ಯಾವಾಗ ನೀವು ಒಂದು ಹೆಣ್ಣು ಮಕ್ಕಳ, ಎಸ್ಪೆಷಲಿ ಸುನಿಲ್ ಕುಮಾರ್ ದೇಸಾಯಿ ಸರ್ ಹೇಳ್ತಾ ಇದ್ರು, ಹೆಣ್ಣು ಮಕ್ಕಳು ಮನ್ಸಿಗೆ ತಟ್ಟೋ ಥರ ಸಿನಿಮಾ ಇರಬೇಕು, ಫ್ಯಾಮಿಲಿ ಅವರು ಡೋರ್ ತಟ್ಟೋ ಥರ ಕತೆ ಇರಬೇಕು.
ಹ್ಮ್ ಹ್ಮ್ ಕತೆ ಇರಬೇಕು. ಈಗ ಆ ಕತೆ ಇದೆ.
ಆವಾಗ ಎರಡೂ ಇದೆ ಆಯಿತಾ.
ಹ್ಮ್ ಹ್ಮ್
As a female you will love it. ಇವಾಗ ನನ್ನ ಇಂಡಸ್ಟ್ರಿ ಫೀಮೇಲ್ ಫ್ರೆಂಡ್ಸ್ಗಳು ಯಾರಿದ್ದಾರೆ, ಅವ್ರು ಪೋಸ್ಟರ್ ರಿಲೀಸ್ ಮಾಡಿದಾಗ ನನಗೆ ಫೋನ್ ಮಾಡಿ, ಹಾಂ ಹಾಂ ಸರ್ ಕಾಜಲ್ ಅವ್ರಿಗೆ ಮಾತ್ರ ಈ ಪಾತ್ರ ಬರೆದ್ರಿ, ನಮ್ಮನ್ನ ಯಾವಾಗ ಕಾಸ್ಟ್ ಮಾಡ್ತೀರಾ?
ಹ್ಮ್ ಹ್ಮ್ ಹ್ಮ್
ಅಮ್ಮ ಒಂದು ಸಿನಿಮಾ ಮಾಡೋದು ಒಬ್ಬ ನಿರ್ದೇಶಕನಿಗೆ ಮೂರು ವರ್ಷ ಹಿಡಿದು ಬಿಡುತ್ತೆ, ಎರಡು ವರ್ಷ ಹಿಡಿದು, ನೆಕ್ಸ್ಟ್ ಸಿನಿಮಾ ನೆಕ್ಸ್ಟ್ ಸಿನಿಮಾ ಒಳಗಡೆ ನಾನೇ ಐದು ಸಿನಿಮಾ, ಆ ಥರ ಎಲ್ಲ ತಮಾಷೆ ನಡೀತಿದೆ.
ಓಕೆ.
Which I feel very proud that everyone wants to become Kavitha.
hmm hmm ಖಂಡಿತ.
ಅಂದರೆ ಅರ್ಥ ಏನಾಗುತ್ತೆ, ಪ್ರತಿಯೊಂದು ಹೆಣ್ಮಗು, ಪ್ರತಿಯೊಂದು ನಟಿಯರು ಏನಿದೆ ನಮ್ಮ ಕನ್ನಡದಲ್ಲಿ ಅದ್ಭುತವಾಗಿದ್ದಾರೆ, ಹೊರಗಡೆಯಿಂದ ಯಾರೂ ಬೇಕಾಗಿಲ್ಲ, ಅವರೆಲ್ಲರಿಗೂ ಒಳ್ಳೆ ಪಾತ್ರ ಬೇಕಾಗಿದೆ.
ಹ್ಮ್
They are all eagerly waiting ಅಂದ.
hmm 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 Yes, ಈಗಲೂ ಕೂಡ ಬಿಳಿ ಚುಕ್ಕಿ ಬಗ್ಗೆ ನಾನು ಹಾಗೆ ಅದನ್ನು ಪ್ರೊನೌನ್ಸ್ ಮಾಡ್ತೀನಿ.
So I feel very proud.
ಬಿಳಿ ಚುಕ್ಕಿ ಬಗ್ಗೆ ತುಂಬಾನೇ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಅಂದರೆ ಅದು ಈಗಲೂ ಇರುವಂಥದ್ದು. ಅದರ ಬಗ್ಗೆ ನಿಮಗೆ ಏನು ಡೌಟ್ ಇತ್ತು, ಕನ್ಫ್ಯೂಷನ್ಸ್ ಇತ್ತು, ಅದನ್ನು ಹೇಗೆ ನೀವು ಅದನ್ನು ಓವರ್ಕಮ್ ಮಾಡಿದ್ರಿ ಅಥವಾ ಅದರ ನಾಲೆಜ್ ಹೇಗೆ ತಗೊಂಡ್ರಿ?
ಇವಾಗ ಸಿ ನನಗಿದು ಹೊಸದಲ್ಲ, ನಾನು ಸರಿ ಸುಮಾರು ಇಪ್ಪತ್ತು ಮೂವತ್ತು ವರ್ಷದಿಂದ ನನ್ನ ಮೈ ಮೇಲಿರುವಂಥ ಈ ಒಂದು ಬ್ಯೂಟಿಫುಲ್ ಐಡೆಂಟಿಫಿಕೇಷನ್ ಇದು ನನಗೆ.
ಎಸ್ ಎಸ್
ಸೊ ನಾವು ನೊಂದಿ ಬೇಸತ್ತು ಪ್ರಶ್ನೆಗಳು ಕೇಳಿ ಉತ್ತರಗಳು ಕೊಟ್ಟು ಕೊಟ್ಟು ನಾವು ಅದನ್ನು ಆಚೆ ಬಂದ್ಬಿಟ್ಟಿದ್ದೀವಿ.
ಹ್ಮ್
ಚಾಲೆಂಜ್ ಇರೋದು ಇವಾಗ ಟೀನೇಜರ್ಸ್ ಹೆಂಗೆ ತೊಗೋತಾರೆ, ಇವಾಗಿನ ಜನ್ರೇಷನ್, ಈ social media Gen Z world ಹೆಂಗೆ ತೊಗೊಳುತ್ತೆ ಈ ಥರ ಸಮಸ್ಯೆಯಿಂದ.
ಎಸ್ ಹ್ಮ್ ಹ್ಮ್
ಸೊ ಆವಾಗ ನಮಗೆ ಸೋಷಿಯಲ್ ಮೀಡಿಯಾ ಇರಲಿಲ್ಲ, ಆವಾಗ ಇನ್ಫಾರ್ಮೇಷನ್ ಈ ಥರ ಮಾಧ್ಯಮರು ಇರಲಿಲ್ಲ, ಯಾರೂ ಬಂದು ಮೈಕ್ ಹಿಡಿದು ಕೇಳ್ತಿರ್ಲಿಲ್ಲ.
ಹ್ಮ್
ಆವಾಗ ಸೆಲ್ಫ್ ಲವ್ವು, ಡಿಪ್ರೆಷನ್ಸು ಅನ್ನೋ ವರ್ಡ್ಗಳೇ ಗೊತ್ತಿರ್ತಿರ್ಲಿಲ್ಲ ನಮಗೆ.
ಖಂಡಿತ.
ನಾವು ನೀಗ್ಬಿಟ್ವಿ ಅಲ್ಲಿ ನಮಗೆ.
ಹ್ಮ್
ಸೊ ಇವಾಗ ಇಲ್ಲಿ ಇಲ್ಲಿರೋ ಪ್ರಶ್ನೆ ಏನು ಅಂತ ಹೇಳಿದ್ರೆ, ನನಗೆ ಯಾವ ರೀತಿ ಸಂಶಯ, ನಾನು ಟ್ವೆಂಟಿ ಟ್ವೆಂಟಿ ಮಹಿರಾ ಆದಮೇಲಿಂದ ನಾನು ಬಿಟ್ಬಿಟ್ಟೆ ಅದನ್ನು.
ಹ್ಮ್ ಹ್ಮ್ ಹ್ಮ್
ಸೊ ಆವಾಗಲೇ ನಾನು ಸ್ಕಾರ್ಮೆನ್ ಅಂತ ಒಂದು ಪೇಜ್ ಓಪನ್ ಮಾಡಿದೆ ಇನ್ಸ್ಟಾಗ್ರಾಮಲ್ಲಿ, ನಾನು ಸಿಕ್ಸ್ ಪ್ಯಾಕ್ ಮಾಡಿದೆ.
ಹ್ಮ್ ಹ್ಮ್
ಇದು ಕೇವಲ ವಿಟಿಲಿಗೋಗೋಸ್ಕರ ನೋಡಿ, ಅಲ್ಲಿ ದೇವ್ರು ಅಲ್ಲಿಂದ ಪ್ರಿಪೇರ್ ಮಾಡ್ದೆ ನನ್ನ. ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ ಪುನೀತ್ ಸರ್ನ ಮೀಟ್ ಮಾಡಿದೆ.
ನಿಜ ನಿಜ. ವಾ
ಅವ್ರು ನನ್ನ ಹತ್ರ ಫಿಟ್ನೆಸ್ ಇಂಪ್ ಇನ್ಪುಟ್ ತೊಗೊಳ್ತಾ ಇದ್ರು, ನಾನು ನಗ್ತಿದ್ದೀನಿ ನನ್ನ ನೋಡ್ಕೊಂಡು ನಾನೇ, ನೀವು ನನ್ನ ಹತ್ರ ಇನ್ಪುಟ್ಸ್ ಕೇಳ್ತಾ ಇದ್ದೀರಾ ಸರ್ ಅಂತ ಹೇಳ್ಬಿಟ್ಟು ಹಂಗಿರೋದು.
ಓಕೆ.
ಯಾಕೆ ಆವಾಗ ಫಿಟ್ ಇದ್ದೆ ನಾನು.
ಹಾಂ
ಈ ಫಿಲ್ಮ್ಗೆ ನಾನು ಸಿಕ್ಸ್ ಪ್ಯಾಕ್ ಕಳ್ಕೊಂಡೆ, ಮಾಡ್ಕೊಂಡಿಲ್ಲ, ಯಾಕಂದ್ರೆ ಇದು ಕ್ಯಾರೆಕ್ಟರ್ ಸೂಟ್ ಆಗಲ್ಲ ಅಲ್ವಾ, ಸಿಂಪಲಾಗಿ ಕಾಣಿಸ್ಬೇಕು ನಾನು.
ಓಕೆ ಓಕೆ. ಹಾಂ, ಕಳ್ಕೊಂಡ್ರಿ. ಎಸ್ ಎಸ್ ಹ್ಮ್ ಹ್ಮ್
ಸೊ ಇದನ್ನು ನಾವು ಫೇಸ್ ಮಾಡಿ ಇದನ್ನು ಹೊರಗಡೆ ಬರೋದು ಅನ್ನೋದಕ್ಕಿಂತ ಇದನ್ನ ಜೊತೆ ಹೆಂಗಿರಬೇಕು ಅನ್ನೋದು ಕಲ್ತ್ಕೊಬಿಟ್ರೆ ಜೀವನ ಸುಲಭ ಆಗ್ಬಿಡುತ್ತೆ.
ಹ್ಮ್ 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 ಅಂದರೆ ಈಗ ತುಂಬ ವಿಚಾರಗಳಲ್ಲಿ ಕಪ್ಪು ಬಿಳುಪು ಅನ್ನೋದು ಈಗಲೂ ಇದೆ, ಅದು ತಲೆಯಿಂದ ಹೋಗಿಲ್ಲ. ಅದೇ ಥರದ ಕಾನ್ಸೆಪ್ಟ್ ಇದು ಕೂಡ. ಯಾಕಂದರೆ ಬಣ್ಣದ ವಿಚಾರ ಮೈಯಲ್ಲಿರುವಂತಹ ಒಂದು ಲಕ್ಷಣದ ವಿಚಾರ ಆಗುತ್ತೆ. ಈಗ ಈ ಸಿನಿಮಾ ನೋಡಿದಾಗ ಅಂಥವರ ಮನಸ್ಸನ್ನು ಬದಲಾವಣೆ ಪರಿವರ್ತನೆ ಮಾಡುವಂಥ ಒಂದು ಏನಾದರೂ ಉದ್ದೇಶ ಇದೆಯಾ?
ಸಿ, ಬದಲಾವಣೆ ಪರಿವರ್ತನೆ ಏನು ಅಂದರೆ ನಾವು ನಾವಾಗಿರಬೇಕು ಅನ್ನೋದೇ ಬದಲಾವಣೆ.
ಎಸ್.
ಬದಲಾವಣೆ ನಾನು ಇವರಿಂದ ಇವರಾಗ್ಬಿಟ್ಟೆ, ಅವ್ರ ಥರ ನಾನಾಗ್ಬಿಟ್ಟೆ, ನಂತರ ಅವರಾಗ್ಬಿಟ್ರು ಅನ್ನೋದು ಬದಲಾವಣೆ ಅಲ್ಲ, ಪರಿವರ್ತನೆ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಪರಿವರ್ತನೆ ಫಸ್ಟು ಸಹಜವಾಗಿ ಬರೋದು ನಿಮ್ಮ ಪರಿಕಲ್ಪನೆಯಿಂದ. ನಿಮಗೆ ಫಸ್ಟ್ ನಿಮ್ಮ ಒಳಗಡೆ ಏನಿದೆ ಆ ಸೆಲ್ಫ್ ಕಾನ್ಷಿಯಸ್ನೆಸ್ನ ನೀವು ಅವೇಕನ್ ಮಾಡ್ಕೋಬೇಕಾಗತ್ತೆ ನಮಗೆ.
ಖಂಡಿತ. ಹ್ಮ್. ಎಸ್. ಹ್ಮ್
ಸೊ ಈ ಸಿನಿಮಾ ನೋಡಿದವ್ರಿಗೆ ಅಷ್ಟೇ, ಇಷ್ಟೇ ಅಲ್ವಾ ಜೀವನ.
ಹ್ಮ್ ಹ್ಮ್
ಒಬ್ರಿಗೆ ಮೈಗೆ ತೊಂದರೆ ಇರುತ್ತೆ, ಒಬ್ರ ಮನ್ಸಿಗೆ ತೊಂದರೆ ಇರುತ್ತೆ, ಒಬ್ರ ಮೆದುಳಿಗೆ ತೊಂದರೆ ಇರುತ್ತೆ. ಯೋಚನೆಗಳನ್ನ ನಾನು ಹೇಳ್ತಾ ಇರೋದು, ಪ್ರೀತಿ ಹೇಳ್ತಾ ಇರೋದು. ಮೈ ಅಂದರೆ ಏನೋ ಒಂದು ಆಕ್ಸಿಡೆಂಟ್ ಆಗಿರುತ್ತೆ, ಎಲ್ಲ ಥರ ನೋವುಗಳಿರುತ್ತೆ, ಬಟ್ ಜೀವನ ಇಷ್ಟೇ, ಏನು ಮಾಡೋಕ್ಕಾಗತ್ತೆ?
ಹ್ಮ್
ಯಾರಾದರೂ ಅಯ್ಯೋ ಅನ್ನೋರ್ನ ಕೇಳಿ ಇವಾಗ ಏನು ಮಾಡಬೇಕು ಅಂತ ಹೇಳಿ ಸೊಲ್ಯೂಷನ್ ಗೊತ್ತಿರಲ್ಲ.
ಖಂಡಿತ.
ಸೊ ನಾವು ಜಗಳ ಆಡಿ ದೂರ ಆಗೋಕ್ಕೆ ಎರಡು ಸೆಕೆಂಡ್ ತೊಗೋತೀವಿ, ಆದರೆ ಪ್ರೀತಿ ಮಾಡಿ ಹತ್ರ ಆಗೋಕ್ಕೆ ಮೂರು ವರ್ಷ ತೊಗೋತೀವಿ.
ಹ್ಮ್ ಹ್ಮ್ ಹೌದು ಹೌದು.
ಇದು ನಮ್ಮ ವಿಪರ್ಯಾಸ ಜೀವನದಲ್ಲಿ.
ಎಸ್
ಮಾನವ ಜೀವನ ಇರೋದೇ ಆ ಥರ. ಇದಕ್ಕೆ ನಾವು ಬೋಧನೆಗಳು ಹೇಳೋಕ್ಕಾಗಲ್ಲ. ನಾನು ಸಿನಿಮಾ ಇಷ್ಟಿದೆ, this is life and how are you going to accept it ಅದು ಅವ್ರಿಗೆ ಬಿಟ್ಟಿದ್ದು.
ಎಸ್. ನಿಜವಾಗ್ಲೂ ಒಂದು ಬೆಸ್ಟ್ ಕಾನ್ಸೆಪ್ಟನ್ನು ಜನರ ಮುಂದಿಡೋದಕ್ಕೆ ನಿಮ್ಮ ಪ್ರಯತ್ನ ಇದೆ. ಅದು ಜನಗಳು ಗೆಲ್ಲಿಸಬೇಕು ಅನ್ನುವಂತಹ ಉದ್ದೇಶ ಇದೆ. ಆದರೆ ಅದು ಜನಗಳಿಗೆ ಮುಟ್ಟಬೇಕು ಅಂದರೆ ನಿಮ್ಮ ಡಿಫ್ರೆಂಟ್ ಕೈಂಡ್ ಆಫ್ ಒಂದು ಅಪ್ರೋಚ್ ನಮಗೆ ಬೇಕಾಗಿದೆ. ಅದು ಹೆಂಗೆ ಮಾಡ್ತೀರಾ ನೋಡೋಣ sir.
See, simplicity is the best approach. ಜನಗಳನ್ನ ನಾವು ಇಂಪ್ರೆಸ್ ಮಾಡೋಕ್ಕೆ ಹೋಗಬಾರ್ದು, ಕನ್ವಿನ್ಸ್ ಮಾಡಬೇಕು ಅಷ್ಟೇ.
ಎಸ್.
ನಾನು ಹಿಂಗೆ ಪ್ರಮೋಷನ್ ಮಾಡಿಬಿಟ್ಟೆ ನೋಡಿ ಅಂತ ಹೇಳಿದ್ರೆ ಅಲ್ಲಿ ಬಂದ್ಬಿಟ್ಟು ಬೈದೇ ಬಿಡ್ತಾರೆ ಇಷ್ಟು ಪರ್ಮ್. No, it's about honesty, ನಿಮ್ಮ ಇಂಟೆಂಟ್, ನಿಮ್ಮ intention.
ಎಸ್.
What is my intention? ಈ ಸಿನಿಮಾ ನೋಡಿ ಯಾವುದೋ ಒಂದು ಮಗು, ಇವ್ರು ವಿಟಿಲಿಗೋ ಇರೋರು ಹೀರೋ ಆದ್ರಲ್ಲ, ನಾನು ದಪ್ಪಗಿದ್ದೀನಿ, ನಾನು ಸಿಂಗರ್ ಆಗಬೇಕು ಅಂತ ಆಸೆ ಪಡಬೇಕು.
ಎಸ್.
ಯಾರೋ ಒಬ್ಬ ಕೂದಲಿಲ್ಲದೆ ಇರೋರು, ಇವಾಗ ಫಂಬ್ಲಿಂಗು, ಸ್ಕ್ವಿಂಟ್ ಐಸು, ಒಂದು ಮೊಟ್ಟೆ ಕತೆ ಬಂತು.
ಹ್ಮ್ ಹ್ಮ್
ಹೆಂಗೆ ಮಾಡಿದ್ರು ರಾಜ್ ಅವರು? He didn't bother, he didn't care. ಅದಾದಮೇಲೆ ಎಲ್ಲ ಅನ್ಕಂಡೀಷ್ನಲ್ ಸಿನಿಮಾಸ್ನ ಅಕ್ಸೆಪ್ಟ್ ಮಾಡ್ತಾ ಬಂದರು. ಇವಾಗ ಇದು ಆ ಥರ ಒಂದು ಅನ್ಕಂಡೀಷ್ನಲ್ ಸಿನಿಮಾ, ನಾನು ನಾನಾಗಿರೋ ಸಿನಿಮಾ ಅಲ್ವಾ?
ಖಂಡಿತ ಖಂಡಿತ.
ಸೊ ಅದು ಮುಖ್ಯ ಆಗುತ್ತೆ ಹೊರತು ಇನ್ನೇನು ಅಪ್ರೋಚ್ ಅನ್ನೋದಕ್ಕಿಂತ ನಮ್ಮ ಸೀದಾ ಆನೆಸ್ಟಿ ಏನಿದೆ, ಇಂಟೆಂಟ್ ಏನಿದೆ, ಇಂಟೆನ್ಷನ್ ಏನಿದೆ. ನನ್ನ ಇಂಟೆನ್ಷನ್ ಅಷ್ಟೇ. ಇದನ್ನು ನೋಡಿ ಇನ್ನೊಂದು ನಾಲ್ಕು ಜನ ನಾನು ಸಿಂಗರ್ ಆಗಬೇಕು, ಫೈಟರ್ ಆಗಬೇಕು, ಡ್ಯಾನ್ಸರ್ ಆಗಬೇಕು, ಸಿನಿಮಾಗೆ ಬರಬೇಕು, ಎಂಟರ್ಟೈನ್. ಸಿ, ನನಗೆ ತುಂಬ ದೊಡ್ಡ ಶಕ್ತಿ ಇಲ್ಲ, ನಾನು ಪೊಲಿಟಿಷಿಯನ್ ಅಲ್ಲ, ನಾನೊಬ್ಬ ಸಿನಿಮಾ ಮೇಕರ್.
ಹ್ಮ್
ನನಗಿರೋ ಶಕ್ತಿ entertainment ವೇದಿಕೆ.
ಖಂಡಿತ.
Entertainment is a very powerful medium.
ಹ್ಮ್
ಅದರಲ್ಲಿ ಏನು ಮೆಸೇಜ್ ಹೇಳ್ತೀರಾ ಅದು ಜನಕ್ಕೆ ತಟ್ಬಿಟ್ರೆ ಇನ್ನೊಂದು ಉಪೇಂದ್ರ ಆಗ್ತಾರೆ, ಇನ್ನೊಂದು ಶಂಕರ್ನಾಗ್ ಆಗ್ತಾರೆ, ಇನ್ನೊಂದು ರಿಷಬ್ ಆಗ್ತಾರೆ, ಇನ್ನೊಂದು ರಕ್ಷಿತ್ ಆಗ್ತಾರೆ ಅಲ್ವಾ? ಆ ಥರ ನಾನು ಯೋಚನೆ ಮಾಡೋದಮ್ಮ ಅಷ್ಟೆ.
ಖಂಡಿತ. ಇನ್ನು ಫ್ಯೂಚರಲ್ಲಿ ಕೂಡ ಇದೇ ರೀತಿಯ ಜಾನರ್ನ ಸಿನಿಮಾಗಳನ್ನು ಮಾಡಬೇಕಾ ಅಥವಾ ಸೋಷಿಯಲ್ ವೆಲ್ಫೇರ್ಗೆ ಬೇಕಾಗಿರುವಂಥದ್ದು ಅಥವಾ ಯಾವ ಕೈಂಡ್ ಆಫ್ ಮೂವಿಯನ್ನು ಮಾಡಬೇಕು ಅನ್ಕೊಂಡಿದ್ದೀರಾ?
ಸಿ, ಇದು ಕೂಡ ಸೋಷಿಯಲ್ ವೆಲ್ಫೇರ್ಗೆ ಬೇಕಾಗಿರೋದಲ್ಲ, ಇದು ಒಂದು ಎಂಟರ್ಟೈನರ್.
ಎಸ್.
ಇದು ಪ್ರತಿಯೊಬ್ಬರಿಗೂ ಬೇಕಾಗಿರೋದು.
ಹ್ಮ್
ಬರೀ ಇದರಿಂದ ಪೀಡಿತರಾಗಿರೋರ್ಗೆ ಮಾತ್ರ ಅಲ್ಲ ಇದು. ನಿಮಗೆ ಬೇ ಸಿ, ನಾವು ಕರೆಕ್ಟಾಗಿದ್ದೀವಿ, ನೀವು ಹೆಂಗಿದ್ದೀರಾ ನಮ್ಮ ಜೊತೆ?
ಹ್ಮ್ ಹ್ಮ್
ಅವ್ರಿಗೆ ಬೇಕಾಗಿರೋ ಸಿನಿಮಾ. ಆ್ಯಂಡ್ ನನ್ನ ಕರಿಯರಲ್ಲಿ ನಾನು ಇವಾಗ Mahira out and out action ಮಾಡಿದ್ದು ನಾನು, ನನಗೆ ಗೊತ್ತಿಲ್ಲ ಇದು ಮಾಡ್ತೀನಿ ಅಂತ ಅಲ್ವಾ. ಅಲ್ಲೂ ಫಿಮೇಲ್ ಪ್ರೊಟ್ಯಾಗನಿಸ್ಟ್ ತೊಗೊಬಂದಿದ್ದೆ ನಾನು, ಇಲ್ಲೂ ಒಳ್ಳೆ ಫಿಮೇಲ್ ಪ್ರೊಟ್ಯಾಗನಿಸ್ಟ್ ತಂದಿದ್ದೀನಿ ನಾನು.
ಹ್ಮ್ ಹ್ಮ್
ಸೊ ನೆಕ್ಸ್ಟ್ ಸಿನಿಮಾ ಯಾವ ಥರದ್ದು ಮಾಡ್ತೀನಿ ಅನ್ನೋದು ಆಲೋಚನೆಗಳಿರ್ತವೆ, ಬಟ್ ಯಾವ ಥರ ಮಾಡ್ತೀವಿ ಅನ್ನೋದು ಮುಂದಕ್ಕೆ ನಮಗೂ ಗೊತ್ತಿರಲ್ಲ.
ಹ್ಮ್
ಸೊ ನನ್ನ ಕರಿಯರಲ್ಲಿ ಐದು ಸಿನಿಮಾ ಮಾಡಿದ್ರು ಸಾಕು, ಬಟ್ ಮಹೇಶ್ ಸರ್ ಈ ಐದು ಸಿನಿಮಾ ಸೂಪರಾಗಿ ಮಾಡಿದ್ರು ಅಂತ ನಿಮ್ಮ ಕೈಯಿಂದ ನಾನು ಅನ್ಸ್ಕೋಬೇಕು, ಅಷ್ಟೇ ನನ್ನ ವಿಷನ್.
ಖಂಡಿತ, Very nice. ಈಗ puneet rajkumar ಸರ್ ಅವರು ನಿಮಗೆ ಆಶೀರ್ವಾದವನ್ನು ಖಂಡಿತ ಮಾಡಿದ್ದಾರೆ. ಯಾಕಂದ್ರೆ ಇವತ್ತು ಇಷ್ಟು ಸಕ್ಸಸ್ ಸಿಗ್ತಾ ಇದೆ ನಿಮಗೆ ಅಂತ ಹೇಳಿದ್ರೆ ಅವರ ಆಶೀರ್ವಾದ, ಅವರ ಆಶೀರ್ವಾದದ ಮುಖೇನ ಮುರಳಿ ಸರನ್ನು ಕೂಡ ಕಳಿಸ್ಕೊಟ್ಟಿದ್ದಾರೆ. ಇದು ಸಿಂಕ್ ಆಯ್ತಾ ಅಥವಾ ಲಿಂಕ್ ಆಯ್ತಾ, ಹೆಂಗೆ ಅದು ಕನೆಕ್ಷನ್ ಆಯ್ತು?
ವಿಶ್ ಕಮ್ ಟ್ರೂ ಅಷ್ಟೇ ನಾನು ಹೇಳೋಕ್ಕೆ.
ನೈಸ್.
ಸಿಂಕ್ ಆಯಿತು, ಲಿಂಕ್ ಆಯಿತು, ದೇವ್ರು ಬಿಟ್ಟಿದ್ದು. ಆ ವಿಶ್ ಮುಂದೆ ಬಂತು. ವಿಶ್ ಏನಿತ್ತು, ಸಿನಿಮಾ ಗೆಲ್ಲಬೇಕು. ಆ ವಿಶ್ಗೆ ಒಂದು ಸಿನಿಮಾ ಗೆಲ್ಲಕ್ಕೆ ಒಂದು ಹೆಸರು ಯಾವ್ದು ಬಂತು, ರೋರಿಂಗ್ ಸ್ಟಾರ್ ಮುರಳಿ ಅವ್ರು ಬಂದರು ಅಷ್ಟೇ. ಅದು ನಾವು ಕೇಳಿದಲ್ಲ, ಅವ್ರಾಗ ಅವರ ಸ್ವಂತವಾಗಿ ಬಂದಂಥದ್ದು ಆಯಿತಾ.
ವಾವ್,
ಸೊ ಹಂಗೆ ಬಂದಾಗ ನಮಗೆ ಇಲ್ಲೇ ಗೆದ್ದುಬಿಟ್ಟಿದ್ದೀವಿ ನಾವು. ಸಿನಿಮಾ ನಂಬರ್ಸಲ್ಲಿ ಗೆಲ್ತಲ್ಲ ಗೊತ್ತಿಲ್ಲ, ಮನಸ್ಸುಗಳಲ್ಲಿ ಗೆಲ್ಲಬೇಕು ನಮ್ಮದು ಅಷ್ಟೇ.
ಖಂಡಿತ ಖಂಡಿತ.
ಸೊ ನನಗೆ ಈ ಸಿನಿಮಾ, ಓ ಈ ಥರ ಹುಡುಗ ನನಗೆ ಬೇಕು ಅಂತ ಒಂದು ಹೆಣ್ಮಗು ಅನಿಸ್ಬೇಕು, ಈ ಥರ ಹುಡುಗಿ ನನಗೆ ಬೇಕು ಅಂತ ಒಂದು ಹುಡುಗಂಗೆ ಅನಿಸ್ಬೇಕು.
ಅದು ಖಂಡಿತ ನಮ್ಮ ಟ್ರೈಲರ್ ನೋಡುವಾಗ ಆ ಫೀಲೇ ಬರುತ್ತೆ. ಆ ಸಾಂಗ್ ನೋಡಿದಾಗಲೂ ಕೂಡ ನಮ್ಗೆ ಅನಿಸಿದ್ದು ಅದೇ ಫೀಲ್, ತುಂಬ ನೈಜತೆ ನೈಜತೆ ಇಂದು ಇತ್ತು ಅನ್ನುವಂಥದ್ದು. ಸೊ ಅದು ಹೇಗೆ ಆ ಪ್ರಿಪ್ರೇಷನ್ಸ್ ಎಲ್ಲ ಹೇಗಿತ್ತು?
ಪ್ರಿಪ್ರೇಷನ್ ತುಂಬ ಸ್ಟ್ರಾಂಗ್ ಇತ್ತು, because I am a very tough director and team is also. ಯಾಕಂದ್ರೆ ನನಗೆ ನಮ್ಮ ಹೆಸರು ಮುಖ್ಯ ಆಯಿತಾ, ಯಶಸ್ಸು ಆಮೇಲೆ ಬರುತ್ತೆ, ಫಸ್ಟ್ ಹೆಸರು ಉಳಿಸ್ಕೋಬೇಕು.
ಎಸ್,
ಇವಾಗ ಅಮಿತಾಬ್ ಬಚ್ಚನ್ ಅವ್ರದ್ದು ಫ್ಲಾಪ್ ಆಗಿದೆ, ರಜನಿಕಾಂತ್ ಅವ್ರದ್ದು ಫ್ಲಾಪ್ ಆಗಿದೆ ಸಿನಿಮಾಗಳು, but still they are what they are.
ಖಂಡಿತ,
Why? Because ಅವ್ರ ಹಾರ್ಡ್ ವರ್ಕು.
ಹೌದು.
ಆದ್ದರಿಂದ ಪ್ರಿಪ್ರೇಷನ್ ತುಂಬ ಆಯಿತು. ಇವಾಗ ನೀವು ನೋಡಿ, ನೀವು ಅದನ್ನು ವಿಮರ್ಶಕರು ಎಲ್ಲ ಬಂದು ಅದನ್ನು ಅಪ್ರಿಷಿಯೇಟ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ಚೆನ್ನಾಗಿ ಮಾಡಿದ್ದೀವಿ ಅಂತ ಖುಷಿ ಅಷ್ಟೇ ನನಗೆ.
ಎಸ್
ಇನ್ನೇನಿಲ್ಲ. ನಿಮ್ಗೆ ಆ ರೊಮ್ಯಾಂಟಿಕ್ ಸಾಂಗ್ ಫೀಲ್ ಆಯಿತಾ?
ಎಸ್ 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 ನಿಜವಾಗ್ಲೂ ಕನೆಕ್ಟ್ ಆಗುತ್ತೆ.
ವೆರಿ ಗುಡ್ ಅಲ್ವಾ? ಅಷ್ಟೇ ಸಾಕು ನಮಗೆ, ಇನ್ನೇನಿಲ್ಲ.
ಅಂದರೆ ಈ ಪಾತ್ರಗಳು ಕನೆಕ್ಟ್ ಆಗಿರೋದ್ರಿಂದ ಮತ್ತು ನಮ್ಮ ಸುತ್ತಮುತ್ತಲಿನ ಜೀವನದಲ್ಲಿ ನಾವು ನೋಡಿರೋದ್ರಿಂದ, ಈಗ ನಮಗೆ ತಿಳುವಳಿಕೆ ಇದೆ ಅಥವಾ ತಿಳುವಳಿಕೆ ಇದೆಯೋ ಇಲ್ವೋ, ಆ ಪಾತ್ರ ಕನೆಕ್ಟ್ ಆಗುತ್ತೆ, ಆ ಕಾನ್ಸೆಪ್ಟ್ ಕನೆಕ್ಟ್ ಆಗುತ್ತೆ. ಜೊತೆಗೆ ಆ ಕಾನ್ಸೆಪ್ಟ್ ವಿಚಾರದಲ್ಲಿ ಮಾತ್ರ ಇಲ್ಲ ಈ ಸಿನಿಮಾ ಅನ್ನೋದು ಕೂಡ ಕನೆಕ್ಟ್ ಆಗುತ್ತೆ. ಬಟ್ ನಾನು ನಿಮಗೆ ಪ್ರಶ್ನೆ ಕೇಳಬೇಕಿತ್ತು, ಅದೇ ಉದ್ದೇಶದಿಂದ ನಾನು ಪ್ರಶ್ನೆಗಳನ್ನು ಕೇಳಿದೆ. ಆ್ಯಂಡ್ ಕೊನೆಯದಾಗಿ ನಾಡ್ದು ಬರಬೇಕಲ್ಲ, ಒಂದು ಸೂಪರಾಗಿ ಒಂದು ಕರೆದು ಬಿಡಿ ಸರ್.
ಅಯ್ಯೋ, ಸೂಪರಾಗಿ ಕರೆಯೋದ್ಕಿಂತ ಮನಸ್ಪೂರ್ವಕವಾಗಿ ಆನೆಸ್ಟಾಗಿ ಕರೆದ್ರೆ ಸಾಕು ಜನಗಳಿಗೆ. ಯಾಕಂದರೆ ಒಂದು ಎರಡು ಪವರ್ ಇದೆ ನಮ್ಮ ಹತ್ರ, ಓಕೆ. ಒಂದು ಕನ್ನಡ ಜನತೆ, ಇನ್ನು ಕನ್ನಡಿಗರು, ನಮ್ಮ ಕನ್ನಡ ಇಂಡಸ್ಟ್ರಿ ಇಲ್ಲಿ ಕೊಟ್ಟಂಥ ಪವರ್ಗಳು. ಸೊ ಕನ್ನಡಿಗರಿಗೆ ಪ್ರೀತಿ ಬೇಕು, ಆನೆಸ್ಟಿ ಬೇಕು, ಸಿಂಪ್ಲಿಸಿಟಿ ಬೇಕು ಆ್ಯಂಡ್ ಸರಳತೆ ಬೇಕು. ಆ ಸರಳತೆಯಿಂದ ನಾನು ಕರಿತೀನಿ. ನಾನು ಹೊಸಬ ಅಲ್ಲ ಇಂಡಸ್ಟ್ರಿಗೆ, ಆಯಿತಾ. ನಾನು ಆದರೆ ಭಾಳ ಯೋಚನೆ ಮಾಡಿ ಸಿನಿಮಾ ಮಾಡಿದ್ದೀನಿ. ಸೊ ನೀವು ಕೇಳಿದಂಥ ಕಾಂಟೆಂಟ್, ಕಾನ್ಸೆಪ್ಟ್, ಕತೆ, ಕ್ಯಾರೆಕ್ಟರ್ಸ್, ಪ್ರೀತಿ, ಅಳು, ನಗು ಎಲ್ಲ ಇದೆ ಸಿನಿಮಾನಲ್ಲಿ. ಆ್ಯಂಡ್ ವೆರಿ ನೀಟ್ ಸಿನಿಮಾ. ನೀವು ಬಂದು ನೋಡಿ, ನೋಡಿದ ಮೇಲಿಂದ ನಿಮಗೆ ಆ ಪರಿವರ್ತನೆ, ಇವ್ರು ಕೇಳ್ದಂಗೆ ಆ ಪರಿವರ್ತನೆ ನಿಮ್ಗೆ ಅನಿಸ್ಲಿಲ್ಲ, ಅಯ್ಯೋ ನಾನು ಅವನಾಗಬಾರ್ದಾ, ನಾನು ಯಾಕೆ ಈ ಕತೆ ನೋಡಲಿಲ್ಲ, ನಮ್ಮ ಅಕ್ಕಪಕ್ಕದವ್ರನ್ನ ಯಾಕೆ ನಾನು ಈ ಥರ ನೋಡಲಿಲ್ಲ ಅನ್ನೋದು. ಬಟ್ ಸಿಕ್ಕಾಪಟ್ಟೆ ಕಾಮಿಡಿ ಇದೆ ಫಿಲ್ಮಲ್ಲಿ. ಎಲ್ಲೇ ನಾವು ಯೋ ಅಂತ ಬೋಧನೆ ಗೊಳೋ ಅನ್ಸಲ್ಲ, ನೀವು ನಕ್ಕಿ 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 ಹತ್ಕೊಂಡು ಬರೋಂಥ ಸಿನಿಮಾ. ಅಯ್ಯೋ ಕಣ್ಣಲ್ಲಿ ನೀರಿದೆಯಲ್ಲ ಅಂದ್ಬಿಟ್ಟು ಆದರೆ ಸಕ್ಕತ್ತಾಗಿ ಮಾಡಿದ್ರು ಅಂತ ನಗ್ತಾ ಬರೋವಂಥ ಸಿನಿಮಾ ಇದು. This is my promise. So ಎಲ್ಲರೂ ಅಕ್ಟೋಬರ್ ಇಪ್ಪತ್ನಾಲ್ಕನೇ ತಾರೀಕು ಖಂಡಿತವಾಗ್ಲೂ ಪ್ಲೀಸ್ ಬಂದು ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಈ ಸಿನಿಮಾ ನೋಡಿ.
ಅಕ್ಟೋಬರ್ ಇಪ್ಪತ್ನಾಲ್ಕನೇ ತಾರೀಕು ನೆನಪಿದೆ ತಾನೆ? ಮಿಸ್ ಮಾಡಬೇಡಿ. ಕನ್ನಡ ಚಿತ್ರಮಂದಿರಗಳಿಗೆ ತೆರಳಿ ಕನ್ನಡಿಗರೆಲ್ಲರೂ ಕೂಡ ಕನ್ನಡದ ಪ್ರತಿಭೆಗಳಿಗೆ ನಿಮ್ಮ ಪ್ರೋತ್ಸಾಹವನ್ನು ನೀಡಿ ಅಂತ ಹೇಳ್ತಾ thank you.